ಭಾರ್ಗವಿಯ ಹೊಸ ಅವತಾರ ಹೇಗಿದೆ ಗೊತ್ತಾ? ಹೆಂಡತಿ ಮಾತಿಗೆ ಅರ್ಜುನ್ ಶಾಕ್. ಕಲರ್ಸ್ ಕನ್ನಡದ ಮನೆ ಮನ ಮೆಚ್ಚಿದ ಸೀರಿಯಲ್ ಅಂದ್ರೆ ಅದು Bhargavi LLB. Lawyer ಆಗಿದ್ದ ರವೀಂದ್ರ ಭಟ್ಕಳ್ ತನ್ನ ಮಗಳು ಭಾರ್ಗವಿಯನ್ನ ಕಪ್ಪು ಕೋಟ್ ಹಾಕುವಂತೆ ಓದಿಸಿದ್ದರು. ಅಪ್ಪನ ಮುದ್ದು ಮಗಳು ಭಾರ್ಗವಿಗೆ ಅನ್ಯಾಯ ಅಂದ್ರೆ ಸಹಿಸೋಕಾಗ್ತಿರ್ಲಿಲ್ಲ. ಅದು ಯಾರೇ ಇರಲಿ, ಎಷ್ಟು ದೊಡ್ಡ ವ್ಯಕ್ತಿಯೇ ಇರಲಿ, ಅವರೊಟ್ಟಿಗೆ ಕಾದಾಟಕ್ಕೆ ನಿಂತು ಬಿಡುವ ಸ್ವಭಾವ ಭಾರ್ಗವಿಯದ್ದು. ಆದ್ರೆ ಅಪ್ಪ ಅಂದ್ರೆ ಆಕಾಶ ಅಂತಿದ್ದ ಭಾರ್ಗವಿಗೆ ತಂದೆ ರವೀಂದ್ರ ಅವರ ಸಾವು ಬಹುದೊಡ್ಡ ಶಾಕ್ ನೀಡಿದೆ. ಅಪ್ಪನ ಸಾವಿಗೆ ಭಾರ್ಗವಿಯೇ ಕಾರಣ ಅನ್ನೋ ಬೃಂದಾ ಮಾತುಗಳು ಅವರ ಕುಟುಂಬದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಸಾವಿನಲ್ಲೂ ಕೂಡ ಬೃಂದಾ ತನ್ನ ಬೇಳೆ ಬೇಯಿಸಿಕೊಂಡಿದ್ದಾಳೆ. ಹೀಗಿರುವಾಗಲೇ ತಂದೆಯ ಚಿತೆಯ ಮುಂದೆ ತಾಯಿ ಮಾತಿಗೆ ಕಟ್ಟು ಬಿದ್ದ ಭಾರ್ಗವಿ, ನೀನ್ ಹೇಳೋವರೆಗೂ ನಾನ್ ಕರಿ ಕೋಟ್ ಹಾಕೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ದಾಳೆ. ಆದ್ರೆ ಭಾರ್ಗವಿಗೆ ತನ್ನ ತಂದೆಯ ಸಾವಿನ ಬಗ್ಗೆ ಅನುಮಾನ ಶುರುವಾಗಿದೆ. ಗಂಡ ಅರ್ಜುನ್ ಮನಸ್ಸಿನಲ್ಲಿ ಇರೋ ದುಃಖವನ್ನ ಹೊರಗೆ ಹಾಕಿ ಅತ್ತು ಬಿಡಿ ಅಂತ ಹೇಳಿದ್ದಾನೆ. ಆದ್ರೆ ಭಾರ್ಗವಿ ನಾನ್ ಅಳೋದಿಲ್ಲ ಅಂತ ಹೇಳಿದ್ದಾರೆ. ಆಗ ಅರ್ಜುನ್ಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಸರಿಯಾಗಿ ಉತ್ತರ ಕೊಡ್ಬೇಕಂತಾಳೆ. ಯಾಕೆ ನಮ್ಮ ಅಪ್ಪನ ಕೊಲೆ ಜೆಪಿ ಪಾಟೀಲ್ ಮಾವ ಮಾಡಿಸಿರಬಾರ್ದು ಅಂತ ಹೇಳಿದ್ದಾಳೆ. ಭಾರ್ಗವಿ ಮಾತಿಗೆ ಅರ್ಜುನ್ ಶಾಕ್ ಆಗಿದ್ದಾನೆ. ಲಾಯರ್ ಕೆಲಸ ಬಿಟ್ಟ ಭಾರ್ಗವಿ ಮುಂದೆ ಏನ್ ಮಾಡ್ತಾಳೆ, ತನ್ನ ತಂದೆ ಸಾವಿಗೆ ಹೇಗೆ ನ್ಯಾಯ ಕೊಡಿಸ್ತಾಳೆ ಅಂತ ಪ್ರೇಕ್ಷಕರಲ್ಲಿ ಕುತೂಹಲ ಮೂಡಿತ್ತು. ಅದಕ್ಕೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗಿರೋ ಹೊಸ ಪ್ರೋಮೋದಲ್ಲಿ ಉತ್ತರ ಸಿಕ್ಕಿದೆ. ಭಾರ್ಗವಿ ಚಿಂತೆ ಮಾಡುತ್ತಿದ್ದಾಗ ಅಲ್ಲಿಗೆ ಬರುವ ಪೊಲೀಸ್ ಅಧಿಕಾರಿ ಸಿಂಧೂರಿ ಆಕೆಯ ಎಲ್ಲಾ ಪ್ರಶ್ನೆಗೆ ಉತ್ತರ ಸಿಗುವಂತೆ ಮಾಡಿದ್ದಾರೆ. ನಿನ್ನ ತಂದೆ ಯಾಕೆ ನಿನಗೆ ಹೀಗೆ ಬೆಳೆಸಿದ್ದಾರೆ ಅಂತ ಯೋಚನೆ ಮಾಡು ಅಂತ ಹೇಳ್ತಾರೆ. ಆಗ ಭಾರ್ಗವಿ ದುಷ್ಟರ ದುರುಳರ ಪಾಲಿನ ಸಿಂಹ ಸ್ವಪ್ನವಾಗಿದ್ದಾಳೆ, ಅನ್ಯಾಯ ಮಾಡೋರಿಗೆ ಕಾಳಿಯಾಗಿದ್ದಾಳೆ. ಆದ್ರೆ ಹೊಸದಾಗಿ ಪ್ರಸಾರ ಆಗಿರೋ ಪ್ರೋಮೋದಲ್ಲಿ ಭಾರ್ಗವಿ ಮುಖವನ್ನ ತೋರಿಸಿಲ್ಲ. ನೀವೀಗ ಇಲ್ಲಿ ಗಮನಿಸಬಹುದು, ಕೋರ್ಟ್ನಲ್ಲಿ ನ್ಯಾಯ ದೇವತೆಯ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿರುತ್ತಾರೆ. ಅದೇ ರೀತಿ ಭಾರ್ಗವಿ ಕೂಡ ಬಟ್ಟೆಯಲ್ಲಿ ಮುಖವನ್ನ ಮುಚ್ಚಲಾಗಿದ್ದು, ಲಾಯರ್ ಕೆಲಸ ಇಲ್ಲ ಅಂದ್ರೆ ಏನು, ಅನ್ಯಾಯ ಕಂಡ್ರೆ ಭಾರ್ಗವಿ ಸುಮ್ನಿರೋದಿಲ್ಲ ಅನ್ನೋ ಸಂದೇಶವನ್ನ ಇದರಲ್ಲಿ ನೀಡಲಾಗಿದೆ. ಇತ್ತ ಜೆಪಿ ಪಾಟೀಲ್ಗೆ ಭಾರ್ಗವಿ ತಂದೆ ಹತ್ತಿರ ಇರೋ ಫೈಲ್ ಬಗ್ಗೆ ಚಿಂತೆ ಶುರುವಾಗಿದೆ. ಒಂದು ವೇಳೆ ಆ ಕೇಸ್ ಬಗ್ಗೆ ಭಾರ್ಗವಿಗೆ ಆಗಲಿ ಅರ್ಜುನ್ಗೆ ಆಗಲಿ ತಿಳಿದ್ರೆ ನಾನ್ ಕಟ್ಟಿದ ಸೌಧ ಕುಸಿಯುತ್ತೆ ಅನ್ನೋ ಆತಂಕ ಕಾಡ್ತಿದೆ. ಸೊಸೆ ಬೃಂದಾಗೆ ಆ ಫೈಲ್ ನನಗ್ ಬೇಕು, ಹುಡುಕೊಂಡ್ ಬಾ ಮನೆಗೆ ಹೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ ಜೆಪಿ ಪಾಟೀಲ್. ಆ ಅನಾಮಿಕಾ ಗಂಗಾ ಹೆಸರಿನ ಮಹಿಳೆ ಯಾರು? ಆಕೆಗೂ ರವೀಂದ್ರ ಸಾವಿಗೂ ಎಂಟೆಂಟಿದೆ. ಫೈಲ್ ರಹಸ್ಯ ಬಯಲಾದ್ರೆ ಶಕ್ರಿ ಪ್ರಸಾದ್ಗೂ ಅಪಾಯ ಇದೆಯಾ? ಇದೆಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಹೊಸ ಅವತಾರದಲ್ಲಿ ಭಾರ್ಗವಿ ನಿಮ್ಮ ಮುಂದೆ ಬರಲಿದ್ದಾರೆ. ಪ್ರತಿದಿನ ರಾತ್ರಿ 9:30ಕ್ಕೆ ಕಲರ್ಸ್ ಕನ್ನಡದಲ್ಲಿ Bhargavi LLB serial ಪ್ರಸಾರ ಆಗಲಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.